ಈ ಮೂರು ರಾಶಿಯವರು ಡಿಸೆಂಬರ್ 12ರಿಂದ ರಾಜರಂತೆ ಬದುಕುತ್ತಾರೆ. ಸಂಪತ್ತು, ಶ್ರೀಮಂತಿಕೆ ಪಕ್ಕಾ. ವೈದಿಕ ಜ್ಯೋತಿಷ್ಯದ ಮಂಗಳಕರ ಗ್ರಹ ಮತ್ತು ಮಾತು ಮತ್ತು ವ್ಯವಹಾರದ ಅಧಿಪತಿ ಬುಧವು ನವೆಂಬರ್ ಅಂತ್ಯದಲ್ಲಿ ಅಸ್ತಮಿಸುತ್ತಿದೆ. ನಂತರ ಡಿಸೆಂಬರ್ 12, 2024ರಂದು ಉದಯಿಸುತ್ತದೆ. ಬುಧವು ವೈದಿಕ ಜ್ಯೋತಿಷ್ಯದಲ್ಲಿ ಅತ್ಯಂತ ಮಂಗಳಕರ ಗ್ರಹವಾಗಿದೆ ಮತ್ತು ಮಾತು, ಸಂವಹನ, ಮಾಧ್ಯಮ, ವ್ಯಾಪಾರ, ಆರ್ಥಿಕ ಲಾಭ ಇತ್ಯಾದಿಗಳ ಅಧಿಪತಿ. ವೈದಿಕ ಜ್ಯೋತಿಷ್ಯದ ಗಣಿತದ ಲೆಕ್ಕಾಚಾರಗಳ ಪ್ರಕಾರ ಬುಧ ಶುಕ್ರವಾರ ನವೆಂಬರ್ 29, 2024ರಂದು ಸಂಜೆ 6:16ಕ್ಕೆ ಅಸ್ತಮಿಸುತ್ತದೆ ಮತ್ತು 13 ದಿನಗಳ ನಂತರ ಗುರುವಾರ ಡಿಸೆಂಬರ್ 12, 2024ರಂದು ಬೆಳಗ್ಗೆ 6:02ಕ್ಕೆ ಉದಯಿಸುತ್ತದೆ. ಇದರೊಂದಿಗೆ ಮೂರು ರಾಶಿಯ ಜನರ ಅದೃಷ್ಟವು ಹೊಳೆಯುತ್ತದೆ. ಈ ಮೂರು ರಾಶಿ ಚಕ್ರದ ಚಿಹ್ನೆಗಳು ಯಾವುವು? ಮಿಥುನ ರಾಶಿಯ ಜನರು ಹೆಚ್ಚು ಆತ್ಮವಿಶ್ವಾಸ ಮತ್ತು ನಿರ್ಣಾಯಕರಾಗುತ್ತಾರೆ. ಹೊಸ ವ್ಯಾಪಾರ ಯೋಜನೆಗಳು ಯಶಸ್ವಿಯಾಗುತ್ತವೆ. ವ್ಯಾಪಾರ ವಿಸ್ತರಣೆಗೆ ಹೊಸ ಅವಕಾಶಗಳು ದೊರೆಯಲಿವೆ. ಗ್ರಾಹಕರ ಸಂಖ್ಯೆ ಹೆಚ್ಚಾಗಲಿದೆ. ಆದಾಯ ಹೆಚ್ಚಲಿದೆ. ಷೇರು ಮಾರುಕಟ್ಟೆಯಿಂದ ಉತ್ತಮ ಆದಾಯ ಪಡೆಯಬಹುದು. ಹಠಾತ್ ಆರ್ಥಿಕ ಲಾಭದಿಂದ ಜೀವನ ಮಟ್ಟವು ಹೆಚ್ಚಾಗುತ್ತದೆ. ನೀವು ಉದ್ಯೋಗದಲ್ಲಿ ಬಡ್ತಿ ಪಡೆಯಬಹುದು. ನಿಮ್ಮ ನಿಲುವು ಹೆಚ್ಚಾಗುತ್ತದೆ ಮತ್ತು ನಿಮ್ಮ ಗೌರವ ಹೆಚ್ಚಾಗುತ್ತದೆ. ಕುಟುಂಬ ಜೀವನದಲ್ಲಿ ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧಗಳು ಮಧುರವಾಗಿರುತ್ತದೆ. ಪ್ರೇಮ ಜೀವನ ಮತ್ತು ಸಂಬಂಧಗಳಲ್ಲಿ ಪ್ರಣಯ ಸೇರ್ಪಡೆಯಿಂದ ಜೀವನದ ಉತ್ಸಾಹವು ಹೆಚ್ಚಾಗುತ್ತದೆ. ಸಂಬಂಧಗಳು ಗಟ್ಟಿಯಾಗುತ್ತವೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರು ಹೆಚ್ಚು ಸಂಘಟಿತರಾಗುತ್ತಾರೆ ಮತ್ತು ಶ್ರಮಶೀಲರಾಗುತ್ತಾರೆ. ಅವರ ಏಕಾಗ್ರತೆಯ ಶಕ್ತಿ ಹೆಚ್ಚುತ್ತದೆ. ಹಣ ಗಳಿಸುವ ಪ್ರಯತ್ನಗಳು ಆದಾಯವನ್ನು ಹೆಚ್ಚಿಸುತ್ತವೆ. ಉಳಿತಾಯದ ಅಭ್ಯಾಸ ರೂಪುಗೊಳ್ಳುತ್ತದೆ. ಹೂಡಿಕೆಯಿಂದ ನೀವು ಇದ್ದಕ್ಕಿದ್ದಂತೆ ಉತ್ತಮ ಲಾಭವನ್ನು ಪಡೆಯಬಹುದು. ನೀವು ಕೆಲಸ ಮತ್ತು ಹೊಸ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ಆದಾಯದಲ್ಲಿ ಹೆಚ್ಚಳದಿಂದ ಚಿಂತೆ ದೂರವಾಗುತ್ತದೆ. ಚಿಲ್ಲರೆ ವ್ಯಾಪಾರದಲ್ಲಿ ಲಾಭವಾಗಲಿದೆ. ಹೊಸ ವ್ಯವಹಾರ ಸಂಬಂಧಗಳು ರೂಪುಗೊಳ್ಳಬಹುದು. ಕೌಟುಂಬಿಕ ಜೀವನ ಸುಖಮಯವಾಗಿರುತ್ತದೆ. ನಿಮ್ಮ ಹೆತ್ತವರಿಂದ ನೀವು ಆಶೀರ್ವಾದವನ್ನು ಪಡೆಯುತ್ತೀರಿ. ಪ್ರೇಮ ಜೀವನದಲ್ಲಿ ರೊಮ್ಯಾನ್ಸ್ ಹೆಚ್ಚಾಗುತ್ತದೆ. ತುಲಾ ರಾಶಿಯ ಜನರು ಜನಪ್ರಿಯತೆ ಹೆಚ್ಚಾಗುತ್ತದೆ. ನಿಮ್ಮ ಸಂವಹನ ಸಾಮರ್ಥ್ಯ ಹೆಚ್ಚಾಗುತ್ತದೆ. ವ್ಯಾಪಾರದಲ್ಲಿ ಲಾಭ ಇರುತ್ತದೆ. ಲಾಭ ಹೆಚ್ಚಾಗಲಿದೆ. ಹೊಸ ವ್ಯಾಪಾರ ಅವಕಾಶಗಳು ದೊರೆಯಬಹುದು. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡುವವರಿಂದ ಉತ್ತಮ ಲಾಭ.
ಪಡೆಯಬಹುದು. ಹಠಾತ್ ಆರ್ಥಿಕ ಲಾಭದ ಸಾಧ್ಯತೆ ಇದೆ. ನೀವು ಉದ್ಯೋಗದಲ್ಲಿ ಬಡ್ತಿ ಪಡೆಯಬಹುದು. ಕೆಲಸದ ಸ್ಥಳದಲ್ಲಿ ಗೌರವ ಹೆಚ್ಚಾಗುತ್ತದೆ. ಕೌಟುಂಬಿಕ ಜೀವನ ಸುಖಮಯವಾಗಿರುತ್ತದೆ. ನಿಮ್ಮ ಸಂಗಾತಿಯೊಂದಿಗಿನ ಸಂಬಂಧಗಳು ಸೌಹಾರ್ದಯುತವಾಗಿರುತ್ತದೆ. ಪ್ರೇಮ ಸಂಬಂಧಗಳು ಬಲಗೊಳ್ಳುತ್ತವೆ. ಹೊಸ ಸಂಬಂಧಗಳು ರೂಪುಗೊಳ್ಳಬಹುದು. ಮದುವೆಯ ಸಾಧ್ಯತೆಗಳಿವೆ.